ಸೊ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವಾಗ ನಾವು ಧರ್ಮಸ್ಥಳದಿಂದ ಉಜಿರೆಗೆ ಹೋಗ್ತಾ ಇದ್ದೀವಿ. ಸೊ ನಾವು ಮುಖ್ಯವಾಗಿ ಬಂದಿದ್ದೆ ಉಜೆರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಸುಮಾರು ನಮ್ಮದು 8 ವರ್ಷ ಆಗಿತ್ತು ಮದುವೆ ಆಗಿ. ಸೊ ಅದಕ್ಕೂ ಮುಂಚೆ ನಾವು ಬಂದು ಇಲ್ಲಿ ಟ್ರಿಪ್ ಬಂದಿದ್ವು. ಆವಾಗ ಹರಕೆ ಮಾಡ್ಕೊಂಡಿದ್ವು, ಮದುವೆ ಆದರೆ ಗಂಡು ಹೆಣ್ಣು ಗೊಂಬೆ ಕೊಟ್ಟು ಪೂಜೆ ಮಾಡಿಸ್ತೀವಿ ಅಂತ. ಸೊ ಅದಕ್ಕೋಸ್ಕರ ಮನೇಲೆಲ್ಲ ಪ್ರೆಷರ್ ಆಗ್ತಾಯಿದ್ರು. ಸೊ ಹೋಗಿದ್ದು ಬಾ, ತುಂಬ ದಿನ ಆಗಿದೆ, ಹರಕೆ ತೀರ್ಸ್ಬಿಟ್ಟು ಬಾ ಅಂತ. ಸೊ ಆ ಕಾರಣಕ್ಕೋಸ್ಕರ ಧರ್ಮಸ್ಥಳ ಸುಬ್ರಹ್ಮಣ್ಯ ಬಂದು ಇಲ್ಲಿ ಉಜೆರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸೊ ಓಕೆ, ಬನ್ನಿ ಹೋಗೋಣ, ತುಂಬ ದಿನ ಆಗಿದೆ. ಸೊ ನಾವು ಧರ್ಮಸ್ಥಳದಿಂದ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಒಂದು 700 ರೂಪಾಯಿ ಕೇಳಿದ್ರು. ಬರ್ತಾ ರಾಮನ ದೇವಸ್ಥಾನ ತೋರಿಸ್ತೀವಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇದು ಉಜಿರೆ ಮತ್ತು ಬೆಳ್ತಂಗಡಿ ಊರಿದೆಯಲ್ಲ ಅಲ್ಲಿದೆ. ಸೊ ನೋಡಿ, ಇಲ್ಲಿ ಸೌಜನ್ಯ ಅವರ ಮನೆಗೆ ದಾರಿ ಅಂತ ಬರೆದಿದ್ದಾರೆ ಸ್ನೇಹಿತರೆ. ಸೊ ಇದು ನೋಡಿ ಯಾವ ಥರ ಇದೆ ಇಲ್ಲಿ. ಸೊ ಇದು ನಮ್ಮ ಉಜಿರೆಯಲ್ಲಿ ಫಸ್ಟ್ ನಾವು ಕೇಳ್ಕೊಬೇಕಾದ್ರೆ ಏನಂದರೆ ಸೌಜನ್ಯಗೆ ನ್ಯಾಯ ಸಿಗಲಿ ಅನ್ನೋದೊಂದು ಕೇಳ್ಕೋಬೇಕು. ಸೊ ಆ ಉದ್ದೇಶಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ಓಕೆ, ಬನ್ನಿ ಎಲ್ಲ ಹರಕೆಗಳನ್ನು ಕೇಳ್ಕೊಳ್ಳೋಣ, ಹಾಗೆ ಹರಕೆಗಳಾಗಿರೋದು ತೀರ್ಸೋಣ. ಸೊ ಹಾಗೆ ಇದೆ. ಸೊ ನೀವೇನಾದರೂ ಬಸ್ಸಲ್ಲಿ ಹೋಗ್ತೀನಿ ಅಂದರೆ ನೀವು ಬೆಳ್ತಂಗಡಿ ಮತ್ತು ಉಜಿರೆ ಹೋಗ್ಬೇಕು. ಉಜಿರೆಯಲ್ಲಿ ನಿಮಗೆ ಆಟೋಗಳು ಸಿಗುತ್ತೆ. ಸೊ ಅಲ್ಲಿಂದ ನಿಮಗೆ ಒಂದು 4 ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿಂದ ಕಾಸ್ಟ್ ಏನೊಂದು 50 ರೂಪಾಯಿ ತೊಗೋಬೋದು ಒಂದು ಪರ್ಸನ್ಗೆ. ಸೊ ಫಸ್ಟು ಬೆಳ್ತಂಗಡಿ ಮತ್ತು ಉಜಿರೆ ಆದಮೇಲೆ ಈ ದೇವಸ್ಥಾನ ಸಿಗುತ್ತೆ. ಸೊ ಆನ್ the way ನೀವೇನು ಇಲ್ಲಿ ನೋಡ್ತಾ ಇದ್ರೆ ಇದು ನೇತ್ರಾವತಿ ನದಿಯ ದಡ ಇದು. ಸೊ ಸ್ನಾನದ ಘಟ್ಟ ಅಲ್ಲ, ಇದು ನದಿ ದಡ ಇದು. ಸೊ ಇಲ್ಲೂ ಕೂಡ ನೇತ್ರಾವತಿ ಹರಿದು ಬರುತ್ತೆ. ಸೊ ಇದ್ರ ಮುಂದೆ ನೀವು ಹಾಗೆ ಮೂವ್ ಆಗ್ತಾ ಇದ್ದರೆ ನಿಮಗೆ ರಾಮನ ದೇವಸ್ಥಾನ ಸಿಗುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ಇಲ್ಲಿಗೂ ಸುಮಾರು ಸಲ ಹೋಗಿದ್ದೀವಿ. ಸೊ ಬರಬೇಕಾದ್ರೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಸ್ನೇಹಿತರೆ, ನಾವು ಹೋಗ್ತಾ ಇರೋ ದೇವಸ್ಥಾನ ಇವಾಗ ಇದು ಸುಮಾರು 1200 ವರ್ಷಗಳ ಹಳೆಯ ದೇವಸ್ಥಾನ ಅಂತೆ. ಸೊ ಇಲ್ಲಿ ನೆಲೆಸಿರೋ ದೇವರು ಯಾವುದು ಅಂದರೆ ಉಜಿರೆಯಲ್ಲಿ ಸದಾಶಿವ ರುದ್ರ ಅಂತ. ಸೊ ಆ್ಯಕ್ಚುಲಿ ಆ ಊರಿಗೆ ಹೆಸರು ಇರೋದು ಸೂರ್ಯನ ಊರು ಅಂತ. ಸೊ ಅಲ್ಲಿ ನೆಲೆಸಿರೋದು ಸದಾಶಿವ ರುದ್ರ, ಲಿಂಗ ರೂಪದಲ್ಲಿ ಆ ದೇವರು ಇರುತ್ತೆ. ಸೊ ನೋಡಿ, ಇದೇನು ಬೆಳ್ತಂಗಡಿ. ಸೊ ಇದು ಉಜೆರೆ ಇದು. ಸೊ ನಾವು ಇಲ್ಲಿಂದ ಉಜಿರೆಯಿಂದ ಇಲ್ಲಿ ಟರ್ನ್ ಮಾಡಿಕೊಂಡ್ರೆ ಸೊ ಇದು ಸೀದಾ ನಿಮಗೆ ಒಂದು 4 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಇದು ಉಜೆರೆ ಗ್ರಾಮ. ಇದು ಹೋಗ್ತಾ ಇದ್ದೀವಲ್ಲ, ಇದೇನು ನೋಡ್ತಾ ಇದ್ದೀರಾ, ಇದು ಉಜೆರೆ ಗ್ರಾಮ. ಸೊ ಇಲ್ಲಿ ಆಟೋಗಳಿರ್ತವೆ ನಿಮಗೆ, ಆಟೋಗಳು ಇಲ್ಲಿ ನೋಡಿ ಜೀಪ್ಗಳಿದೆಯಲ್ಲ, ಇದೆಲ್ಲ ನಿಮಗೆ ಸೂರ್ಯನ ಊರಿಗೆ ಹೋಗುತ್ತೆ. ಸದಾಶಿವ ದೇವಸ್ಥಾನ ಇದೆಯಲ್ಲ ಅಲ್ಲಿ, ಆ್ಯಕ್ಚುಲಿ ಅದನ್ನ ಸೂರ್ಯನ ದೇವಸ್ಥಾನ ಅಂತಲೇ ಕರೀತಾರೆ. ಸೊ ನೋಡಿ, ಇಲ್ಲಿ ಎಲ್ಲ ಜೀಪ್ಗಳೆಲ್ಲ ಇದೆ. ಸೊ ಇಲ್ಲಿಂದ ಸ್ಟ್ರೈಟ್ ನೀವು 4 ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಬಸ್ಸಲ್ಲಿ ಕೂಡ ಬಂದು ನೀವು ಈ ಊರಲ್ಲಿ ಉಳ್ಕೊಂಡು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ನಾವಿಲ್ಲೇ ಹತ್ರ ಅಂದ್ಕೊಂಡ್ವಿ. ಸೊ ಇಲ್ಲಿಂದ ತುಂಬ ದೂರ ಇದೆ. ಸೊ ತುಂಬ ಕಾಡುಗಳ ಮಧ್ಯ ದೇವಸ್ಥಾನಗಳಿರೋದು. ಇಲ್ಲಿ ತುಂಬ ದೇವಸ್ಥಾನ ಇದೆ ಸ್ನೇಹಿತರೆ. ಸೊ ನೀವು ಹೋಗ್ತಾ ಇರ್ಬೇಕಾದ್ರೆ ಅಂದವು ಇಲ್ಲ ಅಂದ್ರೆ ಒಂದು 20-30 ದೇವಸ್ಥಾನಗಳು ಸಿಗುತ್ತೆ ನಿಮಗೆ. ಅದು ಏನು ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ. ಸೊ ಇದ್ರ ಮಧ್ಯೆ ನಿಮಗೆ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಕೂಡ ಸಿಗುತ್ತೆ ಆನ್ the way. So ನೋಡಿ ಹೇಗಿದೆ ಪ್ಲೇಸ್ ಎಲ್ಲ, ತುಂಬ ಚೆನ್ನಾಗಿದೆ. ನಾವೆಲ್ಲ ಹತ್ರ ಅಂದ್ಕೊಂಡ್ವಿ, ತುಂಬ ದೂರ ಇದೆ ಮಾತ್ರ.
ಸೊ ನೋಡಿ, ಇದೇ ಸೂರ್ಯನ ದೇವಸ್ಥಾನ, I mean Ujire. So ನಾವು ಇಲ್ಲಿಗೆ ಬಂದಿರೋದು ಇವಾಗ. ಆಲ್ಟ್ರೇಷನ್ ಮಾಡ್ತಾವ್ರೆ ದೇವಸ್ಥಾನ, ಇನ್ನು ಪಾರ್ಕಿಂಗ್ ಎಲ್ಲ ಸುತ್ತಮುತ್ತ ಎಲ್ಲ. ಸೊ ಓಪನ್ ಇದೆ ಅಂತೆ 4 ಗಂಟೆ. ನೋಡಿ, ಇದೇ ಉಜೆರೆ ದೇವಸ್ಥಾನ, ಸೂರ್ಯನ ದೇವಸ್ಥಾನ ಇದು. ಸೊ ನೋಡಿ, ಇಲ್ಲೇ ಇವಾಗ ನಾವು ಹರಕೆ ಇದು ಮಾಡ್ಬೇಕಂತ ಇಲ್ಲಿ ಗೊಂಬೆ ತೊಗೊಂಡು ಅರ್ಚಕರು ಕೊಟ್ಟರೆ ಸಾಕಂತೆ. ಆ್ಯಕ್ಚುಲಿ ನಾವು ಮದುವೆ ಆಗೋಕ್ಕೂ ಮುಂಚೆ ಒಂದು 8 ವರ್ಷದ ಹಿಂದೆ ಹರಕೆ ಮಾಡ್ಕೊಂಡಿದ್ದೀವಿ ದೇವಸ್ಥಾನಕ್ಕೆ ಬಂದು, ಇಲ್ಲಿ ಮದುವೆ ಆದರೆ ಗಂಡು ಹೆಣ್ಣು ಗೊಂಬೆ ಕೊಡ್ತೀವಿ ಅಂತ. ಸೊ ಆ ಹರಕೆಗೋಸ್ಕರ ಈಗ ಬಂದಿರೋದು ಇವಾಗ. ಸೊ ಸುಮಾರು ವರ್ಷದಿಂದ ಬರಬೇಕಿತ್ತು, ಸೊ ಹಾಗೇ ಇರಲಿಲ್ಲ. ಸೊ ಆವಾಗ ಇವಾಗ ಬಂದಿದ್ದೀವಿ. ಸೊ ಆವಾಗಲೇ ಬರೋಣ ಅಂದರೆ ಏನಾದ್ರು ಪ್ರಾಬ್ಲಮ್ ಬಂದೇ ಬರ್ತಿತ್ತು. ಸೊ ಫೈನಲಾಗಿ ಇವತ್ತು ಬಂದಿದ್ದೀವಿ. ಸೊ ಓಕೆ ಬನ್ನಿ. ಇವಾಗ ಸಕ್ಕತ್ತಾಗಿದೆ ಮಾತ್ರ, ಎಷ್ಟು ಆಳ ಇದೆ ಅಂದರೆ ಇದು ಸಿಕ್ಕಾಪಟ್ಟೆ ಹೈಟ್ ಇದೆ. ಸೊ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಅಲ್ಲಿ ಒಂದು ಕೌಂಟ್ರ್ ಇದೆ, ಅಲ್ಲೊಂದು 10 ರೂಪಾಯಿ ಟೋಕನ್ ತೊಗೊಂಡು ಇಲ್ಲಿ ಬಂದು ಎಲ್ಲ ಥರ ಗೊಂಬೆಗಳು ಸಿಗುತ್ತೆ ಇಲ್ಲಿ. ಸೊ ನಾನು ಕೇಳ್ಬಿಟ್ಟೆ ಆಶ್ಚರ್ಯ ಆಗ್ಬಿಟ್ಟೆ. ಲ್ಯಾಪ್ಟಾಪು, ಪೆನ್ನು, ಪೆನ್ಸಿಲು ಮತ್ತು ಬುಕ್ಕು ಏನೇನೋ ಇದೆ ಅಂತೆ. ಸೊ ಎಲ್ಲನೂ ಹರಕೆ ಮಾಡಿಕೊಂಡ್ರೆ ಇಲ್ಲಿಗೆ ವಾಸಿಯಾಗುತ್ತೆ ಮತ್ತು ಎಲ್ಲ ಈಡೇರುತ್ತೆ ಅನ್ನೋದೊಂದು ನಂಬಿಕೆ. ಸೊ ಕಣ್ಣು, ಹೃದಯ ಎಲ್ಲ ಇದೆ ಅಂತೆ. ಏನೇ ನಿಮಗೆ ಅನಾರೋಗ್ಯ ಪ್ರಾಬ್ಲಮ್ ಇದ್ದರೆ ಇಲ್ಲಿ ವಾಸಿಯಾಗುತ್ತೆ ಅನ್ನೋದೊಂದು ನಂಬಿಕೆ ಸ್ನೇಹಿತರೆ. ಸೊ ಇಲ್ಲೆಲ್ಲ ಸಿಗುತ್ತೆ, ಇಲ್ಲಿ ಬಂದು ವಿಚಾರಿಸಿ ಏನೇನು ತೊಗೋಬೇಕು ಏನು ಅಂದ್ಬಿಟ್ಟು. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ನಂಬೋರು ನಂಬೋದು, ಇಲ್ಲಾಂದ್ರೆ ಇಲ್ಲ. ಸೊ ನಾವೇನೋ ಒಂದು ನಂಬಿಕೆ ಮೇಲೆ ಹೋಗ್ತಾ ಇದೀವಿ ಅಷ್ಟೇ. ಕೊಡೋದು ಗಣಪತಿ ದೇವ್ರಿಗೆ ಅರ್ಚಕರು ಕೊಡೋದಂತೆ. ಸೊ ಇಲ್ಲಿ ಇದಾಗಿದೆ ನೋಡಿ, ಹೀಗಿರುತ್ತೆ ಈಗ ಇಲ್ಲ. ಸೊ ನೋಡಿ, ಇದೇ ಥರ ಇರುತ್ತೆ ಹರಕೆ. ಸೊ ತೆಗಿ ತೆಗಿ. ಸೊ ನೋಡಿ, ಇದೇ ದೇವಸ್ಥಾನ ಸುತ್ತಮುತ್ತ ಈಗ ಎಲ್ಲ ಹರಕೆ ಎಲ್ಲ ತೀರಿಸಿದ್ದಾಯಿತು. ಸೊ ಹೋಗ್ತಾ ಇದೆ. ಆ್ಯಕ್ಚುಲಿ ನಾವು ಒಂದು 8 ವರ್ಷ ಆಯಿತು ಮದುವೆಯಾಗಿ. ಸೊ ಅರ್ಚಕರು ಬೈತಾಯಿದ್ರು, ಯಾವ ಮಕ್ಕಳು ನಿಮ್ಮದೇನಾ ಅಂತ ಇದ್ರು. ಸೊ ಇಷ್ಟು ಬೇಗ ಬಂದಿದ್ರಲ್ಲ, ಒಂದು ವರ್ಷದ ಒಳಗಡೆ ಬಂದು ಹರಕೆ ತೀರಿಸಿ ಅಂತ ಹೇಳಿದ್ರು. ಸೊ ಹಾಗೇ ಒಂದು ಕಾಯಿ ಕೊಟ್ಬಿಟ್ಟು ನಿಮ್ಮ ಹರಕೆ ಸಂಪೂರ್ಣ ಆಯಿತು ಅಂತ ಹೇಳಿದ್ರು. ಆ್ಯಕ್ಚುಲಿ ಹೌದು, ನಾವಿಲ್ಲಿ ಬಂದಾದಮೇಲೆ ಮದುವೆ ಆಯಿತು. ಸೊ ಹಾಗೇ ಒಂದು ಬಿಸ್ನೆಸ್ ಕೂಡ ಸಕ್ಸಸ್ ಆಯಿತು. ಸೊ ಹಾಗೆ ಮಕ್ಕಳು ಎಲ್ಲ ಆಯಿತು. ಆಮೇಲೆ ಚಿಕ್ಕದಾಗಿ ಒಂದು ಮನೆ ಕೂಡ ತೊಗೊಂಡು, ಸೊ ನೆಕ್ಸ್ಟು ಮನೆ ಕಟ್ಸಿದ್ರೆ ಬಂದು ಹರಕೆ ತೀರಿಸ್ತೀವಿ ಅಂತ ಒಂದು ಹರಕೆ ಕಟ್ಕೊಂಡಿದ್ದೀವಿ. ಸೊ ನೋಡ್ಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಇಲ್ಲಿ ಅದೊಂದು ನಂಬಿಕೆ ಅಷ್ಟೇ. ಸೊ ಇನ್ನೇನಿಲ್ಲ, ಮನೇಲೆಲ್ಲ ಹರಕೆ ತೀರ್ಸು ತೀರ್ಸು ಅಂತ ಸುಮಾರು ದಿವಸದಿಂದ ಹೇಳ್ತಾಯಿದ್ರು. ಫೈನಲಾಗಿ ಇವತ್ತು ಬಂದು ಕಂಪ್ಲೀಟ್ ಆಗಿದೆ. ಸೊ ಓಕೆ ನೋಡಿ, ಇದೇ ದೇವಸ್ಥಾನ. ಸೊ ಅರ್ಚಕರು ಹೇಳ್ತಾಯಿದ್ರು, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ದೀರಾ, 8 ವರ್ಷ ಆಗಿದೆ ಅಂತ ಹೇಳ್ತಾ. ಸೊ ನೋಡಿ, ಇದೆಲ್ಲ ಹರಕೆ ಕೊಟ್ಟಿರೋದನ್ನೆಲ್ಲ ತಂದು ಇಲ್ಲ ಹಾಕ್ತಾರಂತೆ, ಬನ ಇದು. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಈ ಪ್ಲೇಸು. ಇಲ್ಲ ಅಲ್ಲಿ ಕೊಡ್ಬೇಕಂತ ದೇವಸ್ಥಾನಕ್ಕೆ. ವಾವ್, ಏನಮ್ಮ ಇದು ಹಿಂಗೈತೆ, ಸಕ್ಕತ್ತಾಗೈತೆ ಮಾತ್ರ ನೋಡಿ. ಮಟ್ಕಾ ಸೋಡಾ ಮಟ್ಕೆಲ್ಲ ಕೊಡ್ತಾರೆ. ಅದೇನು ಖಾರನೇ ಮೇಡಮ್ ಅದು? ಹೌದಾ? ಹಾಂ, ಮಟ್ಕಾ ಜ್ಯೂಸ್ ಏನು
ಮಡ್ಕ.
ಓಕೆ, ಇವಾಗ ರಾಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಉಜಿರೆಯಲ್ಲಿ ಮುಗೀತು ಪೂಜೆ ನಮ್ಮದು. ಸೊ ಓಕೆ, ಬನ್ನಿ ಈಗ ರಾಮನ ದೇವಸ್ಥಾನ ನೋಡೋಣ. ಶ್ರೀರಾಮ ಇದೆ ರಾಮನ ದೇವಸ್ಥಾನ. ಸೊ ಬಂದಿದ್ದೀವಿ ಈಗ ಹತ್ರ, ಹೋಗೋಣ ಬನ್ನಿ ಒಳಗಡೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನೋಡಿ, ಇದೇ ರಾಮನ ದೇವಸ್ಥಾನ. ಎಷ್ಟು ಅದ್ಭುತವಾಗಿದೆ ಗೊತ್ತಾ ದೇವಸ್ಥಾನ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಾನು ಇದು 3-4 ಸಲ ನೋಡ್ತಾ ಇರೋದು ಇದು. ಸೊ ನೋಡಿ, ರಥ ಎಲ್ಲ ಇದೆ ಇಲ್ಲಿ. ಸೊ ಈ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ ಈ ದೇವಸ್ಥಾನ ಮಾತ್ರ, ಅಷ್ಟು ಚೆನ್ನಾಗಿದೆ. ಸೊ ನೋಡಿ ರಥ, ಇಲ್ಲೊಂದು ರಥ ಇದೆ, ರೆಡಿ ಮಾಡ್ತಾ ಇದ್ದಾರೆ. ಯಾವಾಗಲೇ ಇರ್ಬೋದು, ಮೋಸ್ಟ್ಲಿ ರಾಮನವಮಿಗೆ ಇರ್ಬೋದು. ಸೊ ಉಜಿರೆ ಮತ್ತು ಶ್ರೀರಾಮನ ದೇವಸ್ಥಾನ ನೋಡ್ಕೊಂಡು ಬಂದ್ವಿ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ರಾಮನ ದೇವಸ್ಥಾನ. ಸೊ ಹಾಗೆ ಕೂಡ ಉಜಿರೆನೂ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಸೊ ಹಾಗೇ ಮುಗಿಸ್ಕೊಂಡು ಬಾಹುಬಲಿ ಬೆಟ್ಟ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. 5:30ಗೆ ಬಂದ್ವಿ. ಸೊ 6 ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ, 6, 6:30ಗೆಲ್ಲ ಬಾಹುಬಲಿ ಬೆಟ್ಟ. ಸೊ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಸ್ನೇಹಿತರೆ. ಸೊ ಮಿಸ್ ಮಾಡ್ಕೋಬೇಡಿ, ಧರ್ಮಸ್ಥಳ ಹೋದರೆ ರಾಮನ ದೇವಸ್ಥಾನ ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸೊ ರಾಮನ ದೇವಸ್ಥಾನ ಸುತ್ತಮುತ್ತ ಚಿತ್ರಗಳಿದೆ ಸ್ನೇಹಿತರೆ, ಮಿಸ್ ಮಾಡ್ಕೋಬೇಡಿ, ನೋಡಿ ಅದೆಲ್ಲ ತುಂಬ ಚೆನ್ನಾಗಿದೆ. ಒಂದೊಂದು ಕತೆ ಹೇಳುತ್ತೆ, ಒಂದೊಂದು ಫೋಟೋಗಳು ಒಂದೊಂದು ಚೆನ್ನಾಗಿ ಮಾಡಿದ್ದಾರೆ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಸೊ ರಾಮ ಮದುವೆ ಆಗಿರೋದು, ಕಾಡಿಗೆ ಹೋಗಿರೋದು, ಸೊ ರಾವಣ ಸಂಹಾರ ಮಾಡಿರೋದು, ಪ್ರತಿಯೊಂದು ಚಿತ್ರನೂ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ಓಕೆ, ಇಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಶ್ರೀರಾಮ್.